ಸರ್ವಜ್ಞ ಗೌಡರು ಸೋಲು ಒಪ್ಕೊಳ್ಳೋಕೆ ತಯಾರಿಲ್ಲ ಅವರು. ಯಾಕೆಂತಂದರೆ ಸರ್ವಜ್ಞ ಗೌಡರು ಸೋಲು ಒಪ್ಕೊಳ್ಳೋಕೆ ತಯಾರಿಲ್ಲ ಅವರು. ಯಾಕೆಂತಂದರೆ ನನ್ನ ಮೇಲೆ ಏನಾದರೂ ಅವ್ರ ಗೌರವ ಇದ್ದಿದ್ರೆ, ಹೋದ ಬಾರಿ ನಮ್ಮ ಅಣ್ಣನ ಒಂದು ಗೌರವ ಉಳಿಸಿದ್ದಾರೆ, ನಮ್ಮ ಅಣ್ಣನಿಗಿಂತ ದೊಡ್ಡದು ಯಾವುದೂ ಇಲ್ಲ ಅಂತಕ್ಕಂಥ ಭಾವನೆ ಅವರಲ್ಲಿ ಏನನ್ನ ಇದ್ದಿದ್ರೆ ಇವತ್ತು ಅವಿರೋಧವಾಗಿ ನನಗೆ ಬಿಡಬೇಕಾಗಿತ್ತು. ಆದರೆ ನನ್ನ ಮೇಲೆ ಏನಾದರೂ ಅವ್ರ ಗೌರವ ಇದ್ದಿದ್ರೆ, ಹೋದ ಬಾರಿ ನಮ್ಮ ಅಣ್ಣನ ಒಂದು ಗೌರವ ಉಳಿಸಿದ್ದಾರೆ, ನಮ್ಮ ಅಣ್ಣನಿಗಿಂತ ದೊಡ್ಡದು ಯಾವುದೂ ಇಲ್ಲ ಅಂತಕ್ಕಂಥ ಭಾವನೆ ಅವರಲ್ಲಿ ಏನನ್ನ ಇದ್ದಿದ್ರೆ ಇವತ್ತು ಅವಿರೋಧವಾಗಿ ನನಗೆ ಬಿಡಬೇಕಾಗಿತ್ತು. ಆದರೆ ಇವತ್ತು ಹೇಳ್ತಾರೆ ಟೂರ್ ಕರ್ಕೊಂಡು ಹೋಗ್ಬಿಟ್ಟು ಅದು ಹೋಗ್ಬಿಟ್ಟು. ನಮಗಿಂತ ಮುಂಚೆ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಆಯಿತು, ಅವತ್ತೆಲ್ಲ ನಿರ್ದೇಶನ ಯಾರು ಕರ್ಕೊಂಡೋದ್ರು? ಅಷ್ಟೇ, ಬರೀ ಒಂದು ಒಂದೂವರೆ ವರ್ಷದಿಂದ ಕೋಲಾರಿಂದ ನಮ್ಮ ಮುಳಬಾಗಿಲ್ವರೆಗೂ ಎಷ್ಟು ಬಾರ್ಗಳು ಓಪನ್ ಆಗಿದೆ? ಜೆ ಡಿ ಎಸ್ ಮುಳಬಾಗಿಲು ತಾಲೂಕವ್ರು ಬಾರ್ಗಳು ಓಪನ್ ಮಾಡಿಸಿದ್ದಾರೆ. ಇದೆಲ್ಲ ಜೆ ಡಿ ಎಸ್ ಮುಳಬಾಗಿಲು ತಾಲೂಕವ್ರು ಬಾರ್ಗಳು ಓಪನ್ ಮಾಡಿಸಿದ್ದಾರೆ. ಇದೆಲ್ಲ ಏನೇನು ಅಂದ್ಕೊಂಡಿದ್ರು, ಮನೆಗಳಲ್ಲಿ ತೊಗೊಂಡು ದುಡ್ಡಿಟ್ರಲ್ಲ, ಫೋನ್ ಮಾಡಿ ಮಾತಾಡ್ದಲ್ಲ, ನಿಮ್ಮ ಮನೇಲಿ ಇಷ್ಟು ದುಡ್ಡಿಟ್ಟಿದ್ದೀವಿ ಅಂತೇಳಿ ಫೋನ್ ಮಾತಾಡ್ದಲ್ಲ, ಅವಾಗ ಹೆಂಗೆ ಸಿಕ್ಬಿಡ್ತು ಫೋನ್ ಅವ್ರಿಗೆ? ನಾವು ಯಾರ ಮನೆಗೂ ಹೋಗಿಲ್ಲ ಅವ್ರ ಮನೆಗಳಿಗೆ. ಏನೋ ಅವ್ರ ಪಕ್ಷದವ್ರು ಅಂದ್ಕೊಂಡು ಯಾರಿದ್ರು ಯಾರ ಮನೆಗೂ ನಾವು ಹೋಗಿಲ್ಲ. ನಾವು ಯಾರ ಮನೆಗೂ ಹೋಗಿಲ್ಲ ಅವ್ರ ಮನೆಗಳಿಗೆ. ಏನೋ ಅವ್ರ ಪಕ್ಷದವ್ರು ಅಂದ್ಕೊಂಡು ಯಾರಿದ್ರು ಯಾರ ಮನೆಗೂ ನಾವು ಹೋಗಿಲ್ಲ. ಸರ್ವಜ್ಞ ಗೌಡರು ಸೋಲು ಒಪ್ಕೊಳ್ಳೋಕೆ ತಯಾರಿಲ್ಲ ಅವರು. ಯಾಕೆಂತಂದರೆ ಮೋಸ ಆಗಿದ್ದು ನಮಗೆ, ಅವ್ರಿಗಲ್ಲ. ಹೋದ ಬಾರಿ ಏನು ಚುನಾವಣೆಯಲ್ಲಿ ನಾನು ನಾಮಪತ್ರ ವಾಪಸ್ ಪಡೆದು ಅವ್ರಿಗೆ ಬಿಟ್ಟಿದ್ದೆ, ಈ ಸಾರಿ ಅವ್ರು ಬಿಡಬೇಕಾಗಿತ್ತು. ಅವ್ರ ಅಣ್ಣನ ಮೇಲೆ ಏನಾದರೂ ಅವ್ರ ಗೌರವ ಇದ್ದಿದ್ರೆ, ಹೋದ ಬಾರಿ ನಮ್ಮ ಅಣ್ಣನ ಒಂದು ಗೌರವ ಉಳಿಸಿದ್ದಾರೆ, ನಮ್ಮ ಅಣ್ಣನಿಗಿಂತ ದೊಡ್ಡದು ಯಾವುದೂ ಇಲ್ಲ ಅಂತಕ್ಕಂಥ ಭಾವನೆ ಅವರಲ್ಲಿ ಏನನ್ನ ಇದ್ದಿದ್ರೆ ಇವತ್ತು ಅವಿರೋಧವಾಗಿ ನನಗೆ ಬಿಡಬೇಕಾಗಿತ್ತು. ಆದರೆ ಅವ್ರ ಅಣ್ಣ ಇದ್ದಿದ್ರೆ ನಾವು ಕೇಳ್ಬೋದಾಗಿತ್ತು. ಅದಕ್ಕೆ ಸಂಬಂಧಪಟ್ಟವ್ರನ್ನ ಕೇಳಿದ್ದೀವಿ, ಯಾರು ಅವತ್ತು ಸಂಬಂಧಪಟ್ಟಿದ್ದಾರೆ, ಇಲ್ಲಿ ಯಾರು ಒಂದು ಉಸ್ತುವಾರಿ ವಹಿಸಿದ್ರು ಅವ್ರನ್ನ ಕೇಳಿದ್ವಿ. ಆದರೆ ನಮ್ಮ ಕಡೆಯಿಂದ ಒಂದು ಓಟ್ ಹಾಕ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ ನಾವು, ಅವಿರೋಧ ಮಾಡೋಕ್ಕೆ ನನಗೆ ಒತ್ತಡ ಇದೆ, ನಾನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಆದಮೇಲೆ ಅವ್ರ ಪಕ್ಷದ ಕೆಲಸ ಅವ್ರು ಮಾಡ್ಕೊಂಡಿದ್ದಾರೆ. ಇವತ್ತು ಹೇಳ್ತಾರೆ ಟೂರ್ ಕರ್ಕೊಂಡು ಹೋಗ್ಬಿಟ್ಟು ಅದು ಹೋಗ್ಬಿಟ್ಟು. ನಮಗಿಂತ ಮುಂಚೆ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಆಯಿತು, ಅವತ್ತೆಲ್ಲ ನಿರ್ದೇಶನ ಯಾರು ಕರ್ಕೊಂಡೋದ್ರು? ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ನಿರ್ದೇಶನ ಯಾರು ಟೂರ್ ಕರ್ಕೊಂಡೋದ್ರು? ನಾವೇನೋ ಕರ್ಕೊಂಡೋಗಿದ್ವಾ? ಯಾರು ಕರ್ಕೊಂಡೋಗಿದ್ದು? ಇವತ್ತೇನು ಹೊಸ್ದಾಗಿ ನಡೀತಾ ಇದೆಯಾ? ಎಮ್ ಎಲ್ ಎಗಳನ್ನೆಲ್ಲ ಚುನಾ ಕರ್ಕೊಂಡೋಗಿ ರೆಸಾರ್ಟ್ಗಳಲ್ಲಿ ಇಟ್ಕೊಂಡಿದ್ರಲ್ಲ, ಇದೇ ಕಾಂಗ್ರೆಸ್ ಅವರೇ ಶಾಸಕರನ್ನೆಲ್ಲ ಕರ್ಕೊಂಡೋಗಿ ರೆಸಾರ್ಟ್ ಇಟ್ಕೊಂಡೋಗಿ ಯಾಕೆ ಇಟ್ಟಿದ್ರು? ಕುಡಿಯೋ ಅಭ್ಯಾಸ ಕಲಿಸ್ತೇವೆ ಅಂತ ಹೇಳ್ತಾರೆ. ಸರ್ಕಾರ ಟಾರ್ಗೆಟ್ ಕೊಟ್ಟು ಮಾಡಿಸ್ತಾ ಇದೆಯೇ? ಇಷ್ಟೇ ಮಾರಬೇಕು ಅಂತ ಅಬಕಾರಿ ಇಲಾಖೆಯವರಿಗೆ ಟಾರ್ಗೆಟ್ ಕೊಡ್ತಾ ಇದೆಯಲ್ಲ, ಯಾಕೆ ಕೊಡ್ತಾ ಇದ್ದಾರೆ? ದಿನ ಬೆಳಗಾದಷ್ಟೇ ಬರೀ ಒಂದು ಒಂದೂವರೆ ವರ್ಷದಿಂದ ಕೋಲಾರಿಂದ ನಮ್ಮ ಮುಳಬಾಗಿಲ್ವರೆಗೂ ಎಷ್ಟು ಬಾರ್ಗಳು ಓಪನ್ ಆಗಿದೆ? ನಾವು ಮಾಡ್ತಾ ಇದ್ದೀವಿ. ಜೆ ಡಿ ಎಸ್ ಮುಳಬಾಗಿಲು ತಾಲೂಕವ್ರು ಬಾರ್ಗಳು ಓಪನ್ ಮಾಡಿಸಿದ್ದಾರೆ.
ಇದೆಲ್ಲ ಮಾಡಿ ಮಾತಾಡಬೇಕಾದ್ರೆ ಅವರು ಹಿರಿಯರಿದ್ದಾರೆ, ಒಳ್ಳೆಯ ಸ್ಥಾನದಲ್ಲಿದ್ದಾರೆ, ಯೋಚನೆ ಮಾಡಿ ಮಾತಾಡಬೇಕು. ರಾಜಕೀಯವಾಗಿ ಟೀಕೆ ಮಾಡಲಿ, ಅದನ್ನು ಬೇರೆ ರೀತಿ ಟೀಕೆ ಮಾಡಬಾರ್ದು. ಅದ್ರ ಜೊತೆಗೆ ಏನು ಡೆಲಿಗೇಟ್ಸ್ ಇದ್ದರು ಅವ್ರನ್ನೆಲ್ಲ ಕತ್ತಲು ಕೋಣೆಯಲ್ಲಿ ಇಟ್ಟಿದ್ರು ಅಂತ ಹೇಳ್ಬಿಟ್ಟು, ಈಗ ನಾಳೆ ನಾವು ಒಂಬತ್ತು ಜನ ಡೆಲಿಗೇಟ್ಸ್ ಇರ್ತಾರೆ, ಕೆಳಗೆ ಈಗ ಆಲ್ರೆಡಿ ಇಲ್ಲಿ ಒಬ್ಬರಿದ್ದಾರೆ, ಇನ್ನು ಒಂಬತ್ತು ಜನ ಇರ್ತಾರೆ. ಅಂದರೆ ನಾವು ಒಂಬತ್ತು ಜನ ಸೇರಿಸಿ ಒಂದು ಹತ್ತು ಜನ ಸೇರಿ ನಾವೊಂದು ಪ್ರತ್ಯೇಕವಾಗಿ ಪ್ರೆಸ್ ಮೀಟ್ ಮಾಡಬೇಕು ಅಂದ್ಕೊಂಡಿದ್ವಿ. ಈ ಚುನಾವಣೆಯ ಒತ್ತಡಗಳಿಂದ ಅದು ಮಾಡೋಕ್ಕಾಗಲಿಲ್ಲ. ಇವತ್ತು ಹೆಂಗೂ ಇದು ಪತ್ರಿಕಾಗೋಷ್ಠಿ ಕರೆದು ಇದರಲ್ಲಿ ಒಂದು ಕ್ಲಾರಿಫಿಕೇಷನ್ ಕೊಡಬೇಕು, ನಾಳೆ ಅಲ್ಲಿ ಸಭೆ ಇರುತ್ತೆ, ಅದ್ರಲ್ಲಿ ಕೊಡೋಕ್ಕಾಗುತ್ತಿಲ್ಲ ಅನ್ನೋಕ್ಕೋಸ್ಕರ ಕೊಡ್ತಾರೆ. ಅವರು ಸೋಲನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಯಾವತ್ತೂ ಅಷ್ಟೇ ಪ್ರಜಾಪ್ರಭುತ್ವದಲ್ಲಿ ಯಾರು ಜನರು ಕೊಟ್ಟಿರ್ತಕ್ಕಂಥ ತೀರ್ಪನ್ನು ಒಪ್ಕೊಳ್ಳೋಕೆ ಸಿದ್ಧ ಇರಬೇಕು. ಅದು ಯಾವತ್ತಿರ್ತಾರೋ ಅವ್ರು ಆ ಇದರಿಂದ ಇನ್ನೂ ಹೊರಗೆ ಬರೋಕೆ ಆಗ್ತಾ ಇಲ್ಲ. ಏನೋ ಅವ್ರು ಏನೇನು ಅಂದ್ಕೊಂಡಿದ್ರು, ಮನೆಗಳಲ್ಲಿ ತೊಗೊಂಡು ದುಡ್ಡಿಟ್ರಲ್ಲ, ಫೋನ್ ಮಾಡಿ ಮಾತಾಡ್ದಲ್ಲ, ನಿಮ್ಮ ಮನೇಲಿ ಇಷ್ಟು ದುಡ್ಡಿಟ್ಟಿದ್ದೀವಿ ಅಂತೇಳಿ ಫೋನ್ ಮಾತಾಡ್ದಲ್ಲ, ಆವಾಗ ಹೆಂಗೆ ಸಿಕ್ಬಿಡ್ತು ಫೋನ್ ಅವ್ರಿಗೆ? ನಾವು ಯಾರ ಮನೆಗೂ ಹೋಗಿಲ್ಲ ಅವ್ರ ಮನೆಗಳಿಗೆ. ಏನೋ ಅವ್ರ ಪಕ್ಷದವ್ರು ಅಂದ್ಕೊಂಡು ಯಾರಿದ್ರು ಯಾರ ಮನೆಗೂ ನಾವು ಹೋಗಿಲ್ಲ ದುಡ್ಡು ಎತ್ಕೊಂಡು. ಅವರೇ ಎಲ್ಲ ಮಾಡಿರ್ತಕ್ಕಂಥದ್ದು. ಇದೇ ಏನು ನಾವು ಡೆಲಿಗೇಟ್ ಮಾಡಿರ್ತಕ್ಕಂಥ ಅಭ್ಯರ್ಥಿ ಅವರೇನೋ ಒಂದು ಪ್ರವಾಸಕ್ಕೆ ಹೋದರೆ, ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೋಗಿದ್ರೆ ಮಧ್ಯದಾರಿನಲ್ಲಿ ಹೋಗ್ಬಿಟ್ಟು ಅವ್ರನ್ನ ಹಿಡ್ಕೊಂಡು ಕೂಡಾಕೊಂಡು ಇಟ್ಕೊಂಡಿದ್ರಲ್ಲ, ಅಲ್ಲಿ ಗಲಾಟೆಗಳು ಬಿದ್ದು ಅವರು ಬಸ್ ಹತ್ತಿ ಬಂದು ಮತ್ತೆ ಬಸ್ ಹತ್ರ ಹೋಗಿ ಕಾಲು ಹಿಡ್ಕೊಂಡು ಎಲ್ಲ ಮಾಡ್ದಲ್ಲ. ಆ ಕೆಲಸ ನಾವೇನ ಮಾಡಿದ್ವಿ? ನಮ್ಮ ಡೆಲಿಗೇಟ್ಸ್ ಏನಿದ್ರು ಹೌದು, ರಾಜಕಾರಣದಲ್ಲಿ ಇದು ಸಹಜ. ಇದು ರಾಜಕಾರಣ ಬಂದಾಗ ಟೂರ್ ಹೋಗ್ತಕ್ಕಂಥದ್ದು, ಇದು ಮಾಡ್ತಕ್ಕಂಥದ್ದು ಇದು ಇವತ್ತಿಂದಲ್ಲ, ಮೊದಲಿಂದ ನಡ್ಕೊಂಬಂದಿದೆ. ಇವತ್ತು ಹೊಸದಾಗಿ ನಾವೇನು ಮಾಡ್ತಲ್ಲ, ಇಡೀ ರಾಜ್ಯ ಮಾಡ್ತಾ ಇದೆ. ಈ ಕೋಲಾರ ಜಿಲ್ಲೆನಲ್ಲಿ ಪ್ರವಾಸ ಕಳಿಸಿದ್ರಲ್ಲ, ಕೋಲಾರ ತಾಲೂಕಲ್ಲಿ ಅವರೆಲ್ಲ ಎಲ್ಲಿ ಹೋಗಿದ್ರು? ಮಾಲೂರವ್ರು ಹೋಗಿರ್ಲಿಲ್ವ ಪ್ರವಾಸ?
ಅಲ್ಲ, ಅವ್ರ ಕೈಯಿಂದ ರಕ್ಷಿಸ್ಕೋಬೇಕಾದ್ರೆ ನಾವು ಒಂದು ಕಡೆ ಇಟ್ಕೋಬೇಕಾಗ್ತದೆ.
ಈಗ ನಾವು ಅಲ್ಲಿಟ್ಕೊಂಡು ಇಲ್ಲಿ ಮನೆಗಳಲ್ಲಿ ದುಡ್ಡುಗಳು ಎತ್ಕೊಂಡು ಕಂತೆಗಳು ಕಂತೆಗಳು ದುಡ್ಡು ಇಡ್ತಾ ಇದ್ದಾರೆ. ಇಲ್ಲಿದ್ದಿದ್ರೆ ಏನು ಪರಿಸ್ಥಿತಿ? ರಾಜಕೀಯವಾಗಿ ಅಂತಿಮವಾಗಿ ದುಡ್ಡು ಕೊಟ್ಟರು, ಕಾಸು ಕೊಟ್ಟರು, ಇನ್ನೊಂದು ಮಾಡಿದ್ರು, ಕೈ ಹಿಡಿದ್ರು, ಕಾಲು ಹಿಡಿದ್ರು, ಪ್ರೀತಿಯಿಂದ ಓಟ್ ಹಾಕಿದ್ರು, ವಿಶ್ವಾಸದಿಂದ ಓಟ್ ಹಾಕಿದ್ರು, ಗೆಲುವೇ ಅಂತಿಮ ತೀರ್ಮಾನ ಬರೋದು. ಹೌದು, ಆ ಒಂದು ಕಾರಣಕ್ಕೋಸ್ಕರ ರಾಜಕಾರಣದ ಒಂದು ವ್ಯವಸ್ಥೆ ಆ ಮಟ್ಟಿಗೆ ಇರೋದ್ರಿಂದ ನಾವು ಒಂದು ನಮ್ಮ ಒಂದು ಇದ್ರ ಒಂದು ನಮ್ಮ ಒಂದು ಪಕ್ಷದ ಒಂದು ಶ್ರೇಯೋಲಾಭಕ್ಕಾಗಿ ನಾವೇನು ಮಾಡಬೇಕು, ಪಕ್ಷದ ಚೌಕಟ್ಟಲ್ಲಿ ನಾವು ಮಾಡ್ಕೊಂಡ್ಬಂದಿದ್ದೀವಿ. ಇದರಲ್ಲಿ ಯಾವುದೇ ನಮ್ಮ ಡೆಲಿಗೇಟ್ಸ್ ಏನಿದ್ರು ಯಾರನ್ನೂ ಕತ್ಲು ಕೋಣಲ್ಲಿ ಕೂಡ ಹಾಕಿದ್ರು, ಎಲ್ಲ ಫ್ರೀಯಾಗೆ ಓಡಾಡ್ಕೊಂಡಿದ್ರು. ನಾವು ಯಾರ ಹತ್ರ ಏನು ಇದು ಮಾಡಿರಲಿಲ್ಲ. ನೀವಿನ್ನು ಅವ್ರ ಹೆಂಡ್ತಿನೇ ಫೋನ್ ಮಾಡೋಕ್ಕೆ ಫೋನ್ ಅವಕಾಶ ಇಲ್ದಿರ ಇಟ್ಟಿದ್ರಿ ನೀವು.